ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ರಥಸಪ್ತಮಿಯ ಶುಭಾಶಯಗಳು. ಬಲಿಷ್ಠ ಭಾರತದ ನಿರ್ಮಾಣಕ್ಕಾಗಿ ವಿಶೇಷ ದಿನವಾದ ಸೂರ್ಯನ ಹುಟ್ಟುಹಬ್ಬ ಎಂದೇ ಕರೆಯುವ ದಿನ ಅದು ರಥಸಪ್ತಮಿ ದಿನ. ಇಂದು ನಾವು ಎಲ್ಲರೂ ಸೇರಿ 108 ಸೂರ್ಯ ನಮಸ್ಕಾರವನ್ನ ಅದರ ಜೊತೆಗೆ ಅಗ್ನಿಹೋತ್ರಿ ಮಾಡಿ ಆರೋಗ್ಯದಾಯಕ ಭಾರತವಾಗಲಿ ಎಂದು ಆ ಸೂರ್ಯನಲ್ಲಿ ಪ್ರಾರ್ಥನೆ ಸಲ್ಲಿಸಿ ಸೂರ್ಯನಲ್ಲಿ ಇರುವಂತಹ ಅದ್ಭುತ ಶಕ್ತಿಯನ್ನ ಪಡೆಯುವಂತಹ ಒಂದು ಮಹತ್ವವಾದ ದಿನ. ಹಾಗಾಗಿ ಸೂರ್ಯನ ಆಶೀರ್ವಾದಕ್ಕೆ ಕೃಪೆಯಾದ ಸುಮಾರು 50ಕ್ಕೂ ಹೆಚ್ಚು ಯೋಗಾಸಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮವನ್ನ ಯೋಗ ಗುರು ಡಾಕ್ಟರ್ ಸಂಗಮೇಶ ಸವದತ್ತಿಮಠ ಇವರ ಮಾರ್ಗದರ್ಶನದಲ್ಲಿ ಹಾಗೂ ಶ್ರೀ ಎಂಆರ್ ಮೆಳವಂಕಿ ನ್ಯಾಯವಾದಿ ಸಂಘದ ಅಧ್ಯಕ್ಷರು bailhongal ಇವರು ಮುಖ್ಯ ಅತಿಥಿಯಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು ಹಾಗೂ ಅವರಿಗೆ ಗೌರವಪೂರ್ವಕವಾಗಿ ಸನ್ಮಾನಿಸಲಾಯಿತು. ವರದಿ NK news Bailhongal.